ಒಂದು ಗೌರವಯುತ ಸ್ಥಿತಿಯಲ್ಲಿ ಇರುವಾಗ ನಮ್ದು
ಹೌದೌದು,
ಹೋಗ್ತಾ ಹೋದ್ಲಲ್ಲ.
ಕಟ್ ಮಾಡೋಕಿಲ್ಲ ಸ್ವಾಮಿ.
ಕೊಡಿ ಅಷ್ಟೇ, ನಾವು ಕೇಳೋದು.
ಹೇಳಿದ್ದೇನೆ, ಒಂದು ಡಿಫಾಮೇಶನ್ ಕೇಸನ್ನು ಹಾಕ್ಲಿಕ್ಕೆ ಅವಕಾಶಗಳಿದೆ.
ತಡೀಲಿ, ನಿಂತ್ಕೊಳ್ಳಿ, ಅದ್ರೊಳಗೆ ಎಂತ ಇತ್ತು? ನಾವು ಡೈಲಿ ನಿಮ್ಮನ್ನು ಕೂರ್ಸ್ಕೊಂತ ಇಲ್ಲ.
ನೀವು ಮಾರ್ರೆ, ವರ್ಷ ಇಡೀ ನೀವು ನಮ್ಮ ನಿಲ್ಲಿಸ್ತೀರಿ ಮಾರ್ರೆ.
ಇದೀಗಾಗಲೇ ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರು ಮತ್ತೆ ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನು ಒಳಗೊಂಡು ನಾವೀಗ ಏನು ಸದಸ್ಯರೆಲ್ಲ ಸೇರಿ ಒಂದು ಕರೆಗೆ ಎಲ್ಲರೂ ಆದಂತ ಅವಮಾನಕ್ಕೆ ಒಂದು ಕರೆಗೆ ಎಲ್ಲರೂ ಇಷ್ಟು ಜನ ಸೇರಿಸಿ ನಾವೇನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀವಿ, ಇದು ಇನ್ನೊಬ್ಬರಿಗೂ ಪಾಠ ಆಗಬೇಕು. ಯಾಕಂದ್ರೆ ನಾವು ಈ ಹೋರಾಟನ ಇಲ್ಲಿಗೆ ಖಂಡಿತ ನಿಲ್ಸಲ್ಲ. ಇವತ್ತೇನು ಒಂದು ನಾಲ್ಕು ಗೋಡೆ ಮಧ್ಯೆ ಹೋಗಿ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬಂದಿದ್ದೀವಿ, ಅಲ್ಲಿಗೆ ನಮ್ಮ ಹೋರಾಟ ನಿಲ್ಲಲ್ಲ. ವ್ಯಕ್ತಿ ಬಗ್ಗೆ ಇಂಥ ಇಷ್ಟು ಸಾಮಾಜಿಕ ಜೀವನದಲ್ಲಿ ನಾವು ಜೀವನ ಮಾಡೋ ನಾವು ಇಂಥವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತೀವಿ. ಈ ತರ ಮಾನಸಿಕ ಅಸ್ವಸ್ಥರನ್ನ ಸಾಕಷ್ಟು ಜನ ನಾವು ಡೈಲಿ ನೋಡ್ಕೊಂಡೇ ಬಂದವರು, ಅದನ್ನೆಲ್ಲ ಹೊಟ್ಟೆ ಹಾಕೊಂಡವರು. ಅವ್ರು ಆಡೋ ಮಾತುಗಳು, ಆ ಒಂದು ಅಪ್ರಯೋಜಕ ರೀತಿಯಲ್ಲಿ ಅವ್ರು ಆಡೋ ಮಾತುಗಳು, ಅದನ್ನೆಲ್ಲ ಹೊಟ್ಟೆ ಹಾಕೊಳ್ತಾ ನಾವು ಕೆಲಸ ಮಾಡೋರು. ಸೊ ಇಂಥ ತೀರಾ ಕೆಳಮಟ್ಟದ ಲೆವೆಲಿಗೆ ಅವ್ರು ಇಳಿತಾರೆ ಅಂದ್ರೆ ನಾವು ಕೈ ಕಟ್ಕೊಂಡು ಕೂರೋದು ಅದಕ್ಕೆ ಅರ್ಥವೇ ಇಲ್ಲ. ಸೊ ನಮಗೂ ನಾವು ತುಂಬಾ ಸ್ವಾಭಿಮಾನಿಗಳು. ಮತ್ತೆ ಇನ್ನೊಂದೇನೋ ಮೆನ್ಷನ್ ಮಾಡಿದ್ದಾರೆ, ನಿರ್ಭಾವುಕರಾಗಿ ಕೆಲಸ ಮಾಡ್ತಾರೆ ಅಂತ. ಈ ಗಮನಿಸಿ, ಯಾರಾದರೂ ಛಾಯಾಗ್ರಾಹಕನಾಗಿದ್ದವನಿಗೆ ಭಾವನೆಗಳನ್ನ, ಅವನು ಎದುರಿನ ವ್ಯಕ್ತಿಯ ಭಾವನೆಗಳನ್ನ ಅರಿಯಲಾಗದಿದ್ದವನು ಅವನು ಯಾವತ್ತೂ ಛಾಯಾಗ್ರಾಹಕ ಆಗಕ್ಕೆ ಸಾಧ್ಯನೇ ಇಲ್ಲ. ಇಂಥ ಪಾಯಿಂಟ್ನ ಅಂದ್ರೆ ಸ್ವಲ್ಪ ಏನೋ ತುಂಬಿದ ಕೊಡ ತುಳುಕಲ್ಲ ಅಂತಾರೆ. ಇದು ತುಂಬಾ ಅಲ್ಪಜ್ಞಾನಿಗಳು ಮಾತ್ರ ಈ ತರದ್ ಮಾತಾಡೋಕ್ ಸಾಧ್ಯ. ಅವರ ಲೆಕ್ಕದಲ್ಲಿ ಏನೋ ಗೊತ್ತಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ಕೂಡಲೇ ನನಗೆ ಲೈಕ್ಸ್ ಬರುತ್ತೆ ಅಥವಾ ತುಂಬಾ ಶೇರ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರು ಹಾಕಿರ್ಬೋದು. ಆದರೆ ಈ ಥರದ್ದು ನೀಚ ಬುದ್ಧಿನ ನಾಳೆ ಮಾಡೋರು ಇದಕ್ಕೊಂದು ಪಾಠ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಷ್ಟು ಜನ ಸೇರಿದ್ದೀವಿ. ನಾಳೆ ಮುಂದೆ ಸಹ ಇದು ಇಲ್ಲಿಗೆ ನಿಲ್ಲಬೇಕು, ನಿಲ್ಲದಿದ್ರೆ ಅದಕ್ಕೆ ಸರಿಯಾದ ಕ್ರಮವನ್ನು ನಾವು ಕೈಗೊಳ್ತೀವಿ. ಎಲ್ಲ ಸದಸ್ಯರ ಪರವಾಗಿ ಇಲ್ಲಿ ಆಗಮಿಸಿರುವಂಥ ಎಲ್ಲ ಸದಸ್ಯರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.